ನಮಸ್ಕಾರ. ಹಿರಿಯ ನಾಗರಿಕರಿಗೆ ಸಂಧ್ಯಾ ಸುರಕ್ಷಾ ಯೋಜನೆಯಡಿಯಲ್ಲಿ ಸಿಗುವ ಪಿಂಚಣಿ ಮತ್ತು ಅಂಗವಿಕಲರಿಗೆ ಪಿಂಚಣಿ ವೇತನ, ವಿಧವೆಯರಿಗೆ ವಿಧವಾ ವೇತನ, ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ, ಮನಸ್ವಿನಿ ಯೋಜನೆ, ಈ ಎಲ್ಲ ಯೋಜನೆಗಳಿಂದ ನಿಮಗೆ ಹಣ ಬರುವುದು ಬಂದ್ ಆಗಿದ್ದರೆ, ಅಂದರೆ ಸ್ಟಾಪ್ ಆಗಿದ್ದರೆ, ಯಾವ ಯಾವ ಕಾರಣಗಳಿಂದ ನಿಮಗೆ ಪಿಂಚಣಿ ಬರುವುದು ಸ್ಟಾಪ್ ಆಗಿರಬಹುದು. ಒಂದು ವೇಳೆ ಈ ಪೆನ್ಷನ್ ಸ್ಟಾಪ್ ಆಗಿದ್ದರೆ ಅಥವಾ ಪುನಃ ನೀವು ಈ ಒಂದು ಪೆನ್ಷನ್ ಪಡೆಯಬೇಕಂದ್ರೆ ನೀವು ಏನು ಮಾಡಬೇಕು, ಎಲ್ಲಿ ಹೋಗಿ ಯಾವ ಆಫೀಸ್ಗೆ ಹೋಗಿ ಸರಿಪಡಿಸಿಕೊಳ್ಳಬಹುದು, ಜೊತೆಗೆ ಹೊಸದಾಗಿ ಏನಾದರೂ ಅರ್ಜಿ ಹಾಕಬೇಕಾದ್ರೆ ಎಲ್ಲಿ ಮತ್ತು ಹೇಗೆ ಹಾಕಬೇಕು, ಈ ಸಮಸ್ಯೆ ಸುಮಾರು ಜನರದ್ದು ಇದ್ದೇ ಇರುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಈ ಒಂದು ಮಾಹಿತಿ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ. ಪಿಂಚಣಿಗೆ ಅರ್ಜಿ ಎಲ್ಲಿ ಮತ್ತು ಹೇಗೆ ಹಾಕಬೇಕು, ಕಂಡೀಷನ್ ಏನಾದರೂ ಇದೆಯಾ, ದಾಖಲೆಗಳು ಏನೇನು ಬೇಕು ಅಂತ ನೋಡೋಣ. ನೀವು ಆನ್ಲೈನಲ್ಲಿ ಈ ಒಂದು ನಾಡ ಕಚೇರಿ ಮೂಲಕ, ಅಂದರೆ ನಾಡ ಕಚೇರಿ ವೆಬ್ಸೈಟ್ ಮೂಲಕ ಅರ್ಜಿ ತುಂಬಾ ಸರಳವಾಗಿ ಅರ್ಜಿ ಹಾಕೋದಕ್ಕೆ ಅವಕಾಶವಿದೆ. ಜೊತೆಗೆ ದಾಖಲೆಗಳ ಬಗ್ಗೆ ಹೇಳೋದಾದರೆ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು, ಜೊತೆಗೆ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಸಹ ಬೇಕು, ಜೊತೆಗೆ ಪಾಸ್ಪೋರ್ಟ್ ಸೈಜ್ನ ಫೋಟೋ ಸಹ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಅಕೌಂಟ್ ಇರಲೇಬೇಕು. ಇಷ್ಟು ಇದ್ದರೆ ಸಾಕು ದಾಖಲೆಗಳ ಬಗ್ಗೆ. ಅದರಂತೆ ತುಂಬ ಹೇಳಿಕೊಳ್ಳುವಂಥ ಇದಕ್ಕೆ ಕಂಡೀಷನ್ ಏನೂ ಇಲ್ಲ. ಆದರೆ ಮಿತಿ ಮೀರಿದ ಆದಾಯ ಇರಬಾರದು, ದೊಡ್ಡ ರೈತ ಆಗಿರಬಾರದು ಅಷ್ಟೇ. ಬನ್ನಿ ಈಗ ಯಾವ ಯಾವ ಕಾರಣಕ್ಕಾಗಿ ಪೆನ್ಷನ್ ಬರೋದು ಸ್ಟಾಪ್ ಆಗಿರುತ್ತೆ ಮತ್ತು ಏನು ಮಾಡಿದರೆ ಪೆನ್ಷನ್ ಹಣ ಬರುತ್ತೆ ಅನ್ನೋದು ಒಂದೊಂದಾಗಿ ನೋಡೋಣ. ಕೆಲವೊಮ್ಮೆ ಹೀಗೂ ಆಗಿರೋದಕ್ಕೆ ಚಾನ್ಸ್ ಇದ್ದಿರುತ್ತೆ. ಸರ್ಕಾರ ಈ ಹಿಂದೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ ಪಿಂಚಣಿ ವಿಭಾಗಕ್ಕೆ ಸಲ್ಲಿಸಿ ಎಂದು ಹೇಳಿತ್ತು. ಆದರೆ ಸುಮಾರು ಜನರು ಸಲ್ಲಿಸದ ಕಾರಣ ಪಿಂಚಣಿ ಬಂದಾಗಿರೋದಕ್ಕೆ ಕಾರಣ ಇರಬಹುದು. ಇಂಥ ಸಮಯದಲ್ಲಿ ನೀವು ಏನು ಮಾಡಬೇಕು? ಎಲ್ಲ ದಾಖಲೆಗಳೊಂದಿಗೆ ಪಿಂಚಣಿ ವಿಭಾಗಕ್ಕೆ, ಅಂದರೆ ತಹಸೀಲ್ದಾರ್ ಕಚೇರಿಯಲ್ಲಿರುವ ಪಿಂಚಣಿ ವಿಭಾಗಕ್ಕೆ ಹೋಗಿ ನಿರ್ದಿಷ್ಟ ಕಾರಣ ತಿಳಿದುಕೊಂಡು ಮುಂದಿನ ಹೆಜ್ಜೆ ಇಡಬಹುದು. ಉದಾಹರಣೆಗೆ, ಒಂದು ವೇಳೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಸಂದರ್ಭ ಬಂದರೂ ನೀವು ಹೊಸದಾಗಿ ಅರ್ಜಿ ಹಾಕಬೇಕಾಗುತ್ತೆ. ಎರಡನೆಯದು, ನಿಮ್ಮ ಪೆನ್ಷನ್ ಬರದೇ ಇರುವುದಕ್ಕೆ ಇದೂ ಸಹ ಕಾರಣ ಆಗುತ್ತೆ. ಅದು ಏನಂದರೆ, ಪಿಂಚಣಿ ವಿಭಾಗದಲ್ಲಿ ಎರಡೆರಡು ನಿಮ್ಮ ಬ್ಯಾಂಕ್ ಅಕೌಂಟ್ ಎಂಟ್ರಿ ಆಗಿರುವುದರಿಂದ. ಆವಾಗ ನೀವು ಏನು ಮಾಡಬೇಕು? ಪಿಂಚಣಿ ವಿಭಾಗಕ್ಕೆ ಹೋಗಿ ಚಾಲ್ತಿಯಲ್ಲಿರುವ ಬ್ಯಾಂಕ್ ಅಕೌಂಟನ್ನು ನೀವು ಉಳಿಸಿ ಇನ್ನೊಂದು ಬ್ಯಾಂಕ್ ಅಕೌಂಟ್ ತೆಗೆಸುವುದಕ್ಕೆ ಹೇಳಿ. ಮೂರನೆಯದು, ಮತ್ತೆ ಕೆಲವೊಮ್ಮೆ ಹೀಗೂ ಆಗುತ್ತೆ, ನೀವೇನಾದರೂ ಅರ್ಜಿ ಹಾಕಿದ್ರೂ ನೆಟ್ವರ್ಕ್ ಸಮಸ್ಯೆಯಿಂದ, ಅಂದರೆ ಇಂಟರ್ನೆಟ್ ಸಮಸ್ಯೆಯಿಂದ ಸರ್ಕಾರಕ್ಕೆ ಅಪ್ಡೇಟ್ ಆಗಿರುವುದೇ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಅರ್ಜಿ ಸ್ಟೇಟಸ್ ನೀವು ಚೆಕ್ ಮಾಡಿಕೊಂಡು ಪುನಃ ಮತ್ತೆ ಅರ್ಜಿ ಹಾಕಬೇಕಾಗುತ್ತೆ, ಅಂದರೆ ಸಲ್ಲಿಸಿ.
ನಾಲ್ಕನೇದು, ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಹೆಸರು, ಬ್ಯಾಂಕ್ ಅಕೌಂಟ್ನಲ್ಲಿರುವ ಹೆಸರು ಮತ್ತು ಪಿಂಚಣಿ ಮಂಜೂರು ಪತ್ರದಲ್ಲಿರುವ ಹೆಸರು ಒಂದಕ್ಕೊಂದು ಹೊಂದಾಣಿಕೆಯಾಗಿರಬೇಕು. ಒಂದು ವೇಳೆ ಹೆಸರು ಹೊಂದಾಣಿಕೆ ಆಗದೇ ಇದ್ದಾಗ ಪೆನ್ಷನ್ ತಡೆ ಹಿಡಿಯೋದಕ್ಕೆ ಕಾರಣ ಆಗುತ್ತೆ. ಈ ರೀತಿ ಇದ್ದಾಗ ನೀವೇನು ಮಾಡಬೇಕು, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ನಲ್ಲಿ ಎರಡು ಹೆಸರು ಒಂದೇ ರೀತಿ ತಿದ್ದುಪಡಿ ಮಾಡಿಕೊಂಡು ಪುನಃ ಪಿಂಚಣಿ ವಿಭಾಗಕ್ಕೆ ಸಲ್ಲಿಸಿದರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಐದನೇದು, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿದ್ದೇ ಆದಲ್ಲಿ ಅಥವಾ ಬ್ಯಾಂಕ್ ಅಕೌಂಟ್ನಲ್ಲಿ ಏನಾದರೂ ತಿದ್ದುಪಡಿ ಮಾಡಿದರೆ ಆವಾಗ ನೀವೇನು ಮಾಡಬೇಕು ಅಂತಂದರೆ, ತಹಸೀಲ್ದಾರ್ ಕಚೇರಿಯಲ್ಲಿರುವ ಪಿಂಚಣಿ ಶಾಖೆಗೆ ಹೋಗಿ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ ತಿದ್ದುಪಡಿ ಆಗಿರುವ ಬಗ್ಗೆ ಸೇರಿಸಿ ಸರಿಪಡಿಸಿಕೊಳ್ಳಬಹುದು. ಹೀಗೆ ಮಾಡಿದರೆ ಪೆನ್ಷನ್ ಯಾವುದೇ ಅಡೆತಡೆ ಇಲ್ಲದೆ ನಿಮ್ಮ ಕೈ ಸೇರುತ್ತೆ. ಆರನೆಯದು, ಈಗ ಎಲ್ಲ ಸೌಲಭ್ಯ ಆಧಾರ್ ಕಾರ್ಡ್ ಮೇಲೆ ಅವಲಂಬಿತವಾಗಿದೆ. ಹೀಗಾಗಿ ಆಧಾರ್ ಕಾರ್ಡ್ ಕೊಡದಿದ್ದರೆ ನಿಮ್ಮ ಪಿಂಚಣಿ ತಡೆ ಹಿಡಿಯೋದಕ್ಕೆ ಕಾರಣ ಆಗುತ್ತೆ. ಉದಾಹರಣೆಗೆ, ಕಳೆದ ಸುಮಾರು ವರ್ಷಗಳ ಹಿಂದೆ ಮಂಜೂರಾಗಿದ್ದ ಪಿಂಚಣಿಯನ್ನು ನಿಯಮಿತವಾಗಿ ಪಡೆಯಬೇಕಾದರೆ ನೀವು ಪಿಂಚಣಿ ಕಚೇರಿಗೆ ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸುವುದು ಅಂದರೆ ಸಲ್ಲಿಸುವುದು ಕಡ್ಡಾಯವಾಗಿರುತ್ತೆ. ಏಳನೆಯದು, ಬ್ಯಾಂಕ್ ಅಕೌಂಟ್ ಇಲ್ಲದಿರುವುದು. ಹೌದು, ಸರ್ಕಾರ ಈ ಹಿಂದೆ ಪೋಸ್ಟ್ ಮ್ಯಾನ್ ಮೂಲಕ ನಗದು ಪಿಂಚಣಿ ಕೊಡುವ ವ್ಯವಸ್ಥೆ ಇತ್ತು, ಅದು ನಿಮಗೂ ಗೊತ್ತು. ಈಗ ಇದನ್ನು ಬಂದ್ ಮಾಡಿದ್ದಾರೆ. ಬ್ಯಾಂಕ್ ಅಕೌಂಟ್ ಇಲ್ಲದಿದ್ದರೆ ನೀವು ಪೆನ್ಷನ್ ಬಂದ್ ಆಗಿರೋದಕ್ಕೆ ಚಾನ್ಸ್ ಅವಕಾಶ ಇದ್ದಿರುತ್ತೆ. ಬ್ಯಾಂಕ್ ಅಕೌಂಟ್ ನೀವು ಮಾಡಿಸಿ ಸಲ್ಲಿಸಿ. ಎಂಟನೇದು, ಸುಳ್ಳು ದಾಖಲೆ ಕೊಟ್ಟು ಪಿಂಚಣಿ ಪಡೆಯುತ್ತಿದ್ದರೆ ಅಥವಾ ಅನರ್ಹ ವ್ಯಕ್ತಿಗಳು ಪಿಂಚಣಿ ಪಡೆಯುತ್ತಿದ್ದರೆ ಈ ಕಾರಣದಿಂದಲೂ ಸಹ ಪಿಂಚಣಿ ಹಣ ಬರೋದಿಲ್ಲ. ಪಿಂಚಣಿ ಹಣ ನಿಯಮಿತವಾಗಿ ಅಂದರೆ ಕಂಟಿನ್ಯೂಸ್ ಆಗಿ ಯಾವುದೇ ಅಡೆತಡೆ ಇಲ್ಲದೆ ಬರಬೇಕಾದ್ರೆ ನೀವು ಏನು ಮಾಡಬೇಕು, ಯಾವ ಕ್ರಮ ಅನುಸರಿಸಬೇಕು ಎಂಬುದನ್ನು ಹೇಳುತ್ತೇವೆ ನೋಡಿ. ನಿಮ್ಮ ಪಿಂಚಣಿ ಮಂಜೂರು ಪತ್ರ, Aadhaar card, bank passbook, original ಎಲ್ಲ ದಾಖಲೆಗಳೊಂದಿಗೆ ನಿಮಗೆ ಸಂಬಂಧಪಟ್ಟ ತಹಸೀಲ್ದಾರ್ ಕಚೇರಿಯಲ್ಲಿರುವ ಪಿಂಚಣಿ ಶಾಖೆಗೆ ಹೋಗಿ, ಅಂದರೆ ಪೆನ್ಷನ್ ವಿಭಾಗಕ್ಕೆ ಹೋಗಿ ನೀವು ಯಾವ ಕಾರಣಕ್ಕಾಗಿ ಪಿಂಚಣಿ ಸ್ಟಾಪ್ ಆಗಿದೆ ಅವರ ನೀಡುವ ಸಲಹೆ ಪಡೆದುಕೊಂಡು ನೀವು ಮುಂದಿನ ಹೆಜ್ಜೆ ಇಡಬಹುದು. ಏನು ಮಾಡಬೇಕು ಅದನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಪೆನ್ಷನ್ ಸರಳವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಸೇರುತ್ತೆ. ಇಲ್ಲಿ ವಿಶೇಷ ಸೂಚನೆ ಏನಪ್ಪ ಅಂತಂದರೆ, ಇಲ್ಲಿ ಹೇಳಲಾಗುವ ಪಿಂಚಣಿ ಪದವು ಅಂದರೆ ಪೆನ್ಷನ್ ಪದವು ಸಾಮಾಜಿಕ ಭದ್ರತೆ ಯೋಜನೆಗಳಾದ ಸಂಧ್ಯಾ ಸುರಕ್ಷಾ ಯೋಜನೆ, ಅಂಗವಿಕಲ ಪೆನ್ಷನ್ ಆಗಿರ್ಬೋದು, ಮನಸ್ಸಿನ ಯೋಜನೆ ಆಗಿರ್ಬೋದು, ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ಆಗಿರ್ಬೋದು, ಈ ಫಲಾನುಭವಿಗಳಿಗೆ ಸಂಬಂಧಪಟ್ಟಿರುತ್ತೆ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ, ದಯವಿಟ್ಟು ನೋಡಿ, ರೈತರಿಗೆ ಶೇರ್ ಮಾಡಿ, ಜನರಿಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.